ವಸುಮತಿ ಭಟ್ ಅವರೇ, ನಮಸ್ಕಾರ.
ನಮಸ್ಕಾರ.
ನಿಮ್ಮ ಸ್ವಗೃಹದಲ್ಲಿ ಈ ಒಂದು ಸಂವಾದಕ್ಕೆ ಅವಕಾಶ ಕೊಟ್ಟದಕ್ಕೆ ಧನ್ಯವಾದಗಳು. ನಿಮ್ಮ ಬಗ್ಗೆ, ನಿಮ್ಮ ಹವ್ಯಾಸಗಳ ಬಗ್ಗೆ, ನಿಮ್ಮ ಪ್ರವೃತ್ತಿಗಳ ಬಗ್ಗೆ ಎಲ್ಲರಿಗೂ ತಿಳಿಸ್ಕೊಳ್ಳಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನ. ಮೊದಲಿಗೆ ನಿಮ್ಮದಾದ ಒಂದು ಪರಿಚಯವನ್ನು ಕೊಡಿ.
ನಾನು ವಸುಮತಿ ಅಂಥೇಳಿ. ನಂದು ತವ್ರ ಮನೆ ಶೃಂಗೇರಿ ಹತ್ರ ಹರಿಹರಪುರ ಜಮ್ಮಿಟಿ ಅಂಥೇಳಿ. ಆಮೇಲೆ ಒಂದು ಅಜ್ಜನ ಮನೆ ಜಮ್ಮಿಟಿ, ಇನ್ನೊಂದು ಅಜ್ಜನ ಮನೆ ಬಸವಾನಿ ಅಂಥೇಳಿ. ನಮಗೆಲ್ಲ ಮುಖ್ಯ ಸ್ಫೂರ್ತಿ ಅಂತ ಹೇಳಿದರೆ ನನ್ನ ಅಮ್ಮಂದು ಅಪ್ಪ ಸುಬ್ಬಾ ಭಟ್ರು ಅಂತೇಳಿ ಬಸವಾನಿಯವರು. ಅವರಿಗೆ ಮುಂಚೆ ಪ್ರೀ ಇಂಡಿಪೆಂಡೆನ್ಸ್ ಟೈಮ್ನಲ್ಲಿ ಅವರು ಮಾಡದೇ ಇರುವ ಕೆಲಸ ಇಲ್ಲ. ಎಲ್ಲ ನಮಗೆ ಪೂರ್ತಿ ಸ್ಫೂರ್ತಿ ಅವರೇ. ಅದೇನಾಗಿದೆ, ಒಬ್ಬೊಬ್ಬರಿಗೆ ಒಂದೊಂದು, ನನ್ನ ಮಾವಂದ್ರಿಗೆ, ಅಮ್ಮಂದ್ರಿಗೆ, ಅಮ್ಮನಿಗೆ, ಚಿಕ್ಕಮ್ಮಂದ್ರಿಗೆ ಎಲ್ಲ ಒಂದೊಂದು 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 ಆರ್ಟ್ಗಳು ಸ್ಪ್ರೆಡ್ ಆಗಿ ಹೋಗಿದೆ. ಎಲ್ಲರೂ ಎಲ್ಲ ಚೆನ್ನಾಗಿ ಕೆಲಸ ಈಗ ಅವರವರೇ ಮಾಡ್ಕೊಳ್ತಾರೆ. ಇಲ್ಲಿ ಒಬ್ಬ ಮಾವ ಇದೆ, ದೊಡ್ಡ ಮಾವ. ಅವರು ಆಗಿನ ಕಾಲದಲ್ಲಿನೇ ಸ್ವಂತ ರಿಪೇರಿ ಮಾಡ್ತಾ ಇದ್ರು. ಇದು ಬಾವಿದು ಇಂಜಿನು ಎಲ್ಲ, ಅದು ಯಾರು ಹೇಳ್ಕೊಡ್ಲಿಲ್ಲ ಅವರಿಗೆ. ಆಮೇಲೆ TV repair ಮಾಡ್ತಾ ಇದ್ರು ಸ್ವಂತವೇ. ಈಗ ಅವರು ಇಲ್ಲಿ ಬೆಂಗಳೂರಿಗೆ ಬಂದು ಸ್ವಲ್ಪ ದಿನ ಮಾಡಿದರು. ಈಗ ಮಗನ ಜೊತೆಗೆ ಇದ್ದಾರೆ. ಒಬ್ಬೊಬ್ಬರಿಗೆ ಹಾಗೆ. ಇನ್ನೊಬ್ಬ ಮಾವ ಊರಿನಲ್ಲಿದ್ದಾನೆ. ಅವನು ಉಗುರಿನಲ್ಲಿ ಒಂದು ಆರ್ಟ್ ಮಾಡ್ತಾ ಇದ್ರು, ಥಿಕ್ ಪೇಪರ್ನಲ್ಲಿ. ಅದನ್ನು ತುಂಬ ಚೆನ್ನಾಗಿ ಮಾಡ್ತಾನೆ ಅವನು. ಆ ಮಾವ ಆ ಥರ ಮಾಡ್ತಾರೆ. ಹೀಗೆ ಎಲ್ಲರೂ ಒಟ್ಟು 5 ಜನ ಮಾವಂದರು ನನಗೆ. ಒಬ್ಬೊಬ್ಬರಿಗೆ ಒಂದೊಂದು ಕಲೆಗಳಿದ್ದಾವೆ.
ನಿಮ್ಮ ಹವ್ಯಾಸಗಳೇನೇನಿದೆ?
ನನಗೆ ಚಿಕ್ಕಂದಿನಲ್ಲಿ ನನಗೆ ನಮ್ಮಮ್ಮ ಏನು ಹೇಳ್ತಾ ಇದ್ರು ಅಂತ ಹೇಳಿದರೆ, ನನಗೆ ಯಾರು ಹೇಳ್ಕೊಡ್ಲಿಲ್ಲ, ನೀನು ನಾನು ಮಾಡೋದು ನೋಡಿ ಕಲ್ತ್ಕೊಳ್ಬೇಕು ಅಷ್ಟೇ. ಹಾಗೆ ಅವರು ಕ್ರೋಶ ನಿಟ್ಟಿಂಗ್ ಎಲ್ಲ ಮಾಡ್ತಾಯಿದ್ರು. ಆಗ ನಾನು ಸ್ವಲ್ಪ ಸ್ವಲ್ಪ ಅದರಿಂದನೇ ಕಲ್ತ್ಕೊಂಡೆ ಸ್ಕೂಲಿಗೆಲ್ಲ ಹೋಗಬೇಕಾದ್ರೆ. ಮತ್ತು ನನಗೆ ಶಿವಮೊಗ್ಗದಲ್ಲಿ ಸ್ಕೂಲ್ನಲ್ಲಿ ಸೇರಿಸಿದರು. ಅಲ್ಲಿ ಸ್ಕೂಲ್ನಲ್ಲಿ ಒಬ್ಬರು ಟೀಚರ್ ಇದ್ದರು. ಅವರು ಎಂಬ್ರಾಯ್ಡ್ರಿ ಹೇಳಿಕೊಡೋದು ಇದನ್ನೆಲ್ಲ ಮಾಡಿದರು. ಬೇಸಿಕ್ಕು ನನಗೆ ಅಲ್ಲಿಂದ ಶುರು. ಆಮೇಲೆ ಮತ್ತೆ ಸ್ವಲ್ಪ ದಿನ ಕಾಲೇಜ್ ಆಯಿತು. ಡಿಗ್ರಿ ಆದ ಮೇಲೆ ನಾನು ಒಂದು ಇಂಡಿಯಾ ಬುಕ್ ಹೌಸ್ ಅಂತ ಹೇಳಿ ಒಂದು ಪ್ರೈವೇಟ್ ಇದು ಹೋಲ್ಸೇಲ್ ಅಂಗಡಿ ಇತ್ತು, ಅಲ್ಲಿ ನನಗೆ ಕೆಲಸ ಸಿಕ್ಕಿತ್ತು. ಅಲ್ಲಿ ಮಾಡ್ತಾ ಅಲ್ಲಿ ನನಗೆ ಒಬ್ಬಳು ಮುಖ್ಯ ಪ್ರೇರಣೆ ಅಂತ ಹೇಳಿದರೆ ಒಬ್ಬಳು ಪಾರ್ಸಿ ಹುಡುಗಿ ಇದ್ಲು ನನಗೆ ಫ್ರೆಂಡ್. ಅವಳು ನನಗೆ ಜೋರು ಮಾಡಿದ್ದು, ನೀನು ಪುಸ್ತಕ ನೋಡಿ ಕಲಿ, ಯಾರನ್ನ ಹೇಳಿ ಕಲಿಬೇಡ, ಅವ್ರು ನಮ್ಮಮ್ಮ ಹೇಳ್ಕೊಡ್ತಾರೆ ಅದನ್ನು ಕಲ್ತಿದ್ದಂತ ಹೇಳಿ. ಹಾಗಿಂದ ನನಗೆ ಪುಸ್ತಕ ನೋಡಿ ಈಗ ಎಷ್ಟೇ ಕಷ್ಟದ್ದು ನಾನು ಡಿಸೈನ್ ಆದ್ರೇನು ಪುಸ್ತಕ ನೋಡಿಬಿಟ್ಟು ನನಗೆ ಮಾಡುವಷ್ಟು ಬಂದಿದೆ. ಅದು ಅವಳಿಂದ. ಅವಳು ನನಗೆ ತುಂಬ ಪ್ರೇರಣೆ ಅಂತ ಹೇಳಿದರೆ ಅಜ್ಜ, ಅಮ್ಮ ಮತ್ತು ಅವಳು, ಅಷ್ಟು ಜನರು, 3 ಜನರು ನನಗೆ ಮುಖ್ಯ ಪ್ರೇರಣೆ. ಅಷ್ಟು ಯಾವ ಅಂದರೆ ಯಾವ ಥರದದ್ದು ಬೇಕಾದರೂ ನಾನು ಮಾಡ್ತೀನಿ, ಅದೊಂದು ನನಗೆ ಧೈರ್ಯ ಇದೆ. ಕ್ರೋಶೆ ಮಾಡ್ತೀನಿ, ನಿಟ್ಟಿಂಗ್ ಮಾಡ್ತೀನಿ, ಟ್ಯಾಟಿಂಗ್ ಅಂತ ಮಾಡ್ತಾರೆ ಅದನ್ನು ಮಾಡ್ತೀನಿ, ಎಂಬ್ರಾಯ್ಡ್ರಿ ಮಾಡ್ತೀನಿ, ಆಮೇಲೆ ಮಿಷಿನ್ ಎಂಬ್ರಾಯ್ಡ್ರಿನೂ ಟ್ರೈ ಮಾಡಿದ್ದೀನಿ, ಎಲ್ಲ ಥರದ್ದು ಸಾಧಾರಣ ಮಾಡಿದ್ದೀನಿ. ಈಗ ಸೀರೆಗೆ ಕುಚ್ಚು ಕಟ್ಟೋದು ಅದು ಎಲ್ಲದೂ ಮಾಡಿದ್ದೀನಿ ನಾನು.